KRPP ಏನು ಸಂಸ್ಥಾಪಕರಾದಂಥ ಜನಾರ್ದನ ರೆಡ್ಡಿ ಅವರು ಭಾರತೀಯ ಜನತಾ ಪಾರ್ಟಿಗೆ ಬಂದರೆ ಈ ಭಾಗದಲ್ಲಿ ಪಾರ್ಟಿಗೆ ಒಳ್ಳೆಯದೇ ಆಗುತ್ತೆ ಅಂತೇಳಿ ನನ್ನ ಭಾವನೆ. ಪಾರ್ಟಿಗೆ ಪಕ್ಷಕ್ಕೆ ಬಂದರೆ ಪಕ್ಷಕ್ಕಿಂತ ದೊಡ್ಡದೇನೂ ಇಲ್ಲ, ಪಕ್ಷನೇ ನಮಗೆ ಇಂಪಾರ್ಟೆಂಟು. ಹಾಗಾಗಿ ಪಕ್ಷಕ್ಕೆ ಅವರು ಬಂದರೆ ಎಲ್ಲರೂ ಎಲ್ಲ ಮರೆತು ಎಲ್ಲರೂ ಕೆಲಸ ಮಾಡಿ ಮತ್ತೆ ಬಳ್ಳಾರಿಯಲ್ಲಿ ಭಾರತೀಯ ಜನತಾ ಪಾರ್ಟಿನ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಅಭಿಪ್ರಾಯ ನಂದು ಭಾರತೀಯ ಜನತಾ ಪಾರ್ಟಿಗೆ. ಯಾಕಂದರೆ ಮೊದಲಿಂದ ಕೂಡ ಪಕ್ಷವನ್ನು ಒಂದು ಮಟ್ಟಕ್ಕೆ ತಂದಂಥವ್ರು. ಹಾಗಾಗಿ ಮುಂದೆ ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಇನ್ನೂ ಬಲಿಷ್ಠವಾಗಿ ಪಾರ್ಟಿ ಬೆಳೆಯುತ್ತೆ ಅಂತ ಒಂದು ಅಭಿಪ್ರಾಯ. ಸೂಕ್ತ ಇಂಥ ಕಂಡೀಷನ್ಸ್ ಹಾಕಿ ಪಕ್ಷಕ್ಕೆ ಬರೋರನ್ನ ಯಾರನ್ನೂ ಯಾರೂ ಒಪ್ಪಲ್ಲ ಅಂತ ನನಗನ್ಸುತ್ತೆ. ಯಾವತ್ತೂ ಕೂಡ ಬೇಷರತ್ತಾಗಿ ಪಕ್ಷಕ್ಕೆ ಜಾಯಿನ್ ಆಗಿ ಪಕ್ಷ ಇನ್ನು ಒಳ್ಳೆಯ ಮಟ್ಟಕ್ಕೆ ಬಂದ ಮೇಲೆ ಅದನ್ನು ಹೈಕಮಾಂಡ್ ಅವರು ಗುರುತಿಸ್ತಾರೆ. ಆಮೇಲೆ ಮುಂದೆ ಒಳ್ಳೆ ಒಳ್ಳೆ ಇದನ್ನು ಆಗುತ್ತೆ ಇಲ್ಲಿ ಬಳ್ಳಾರಿಗೆ ಅಂತ. ಅದನ್ನು ಬಿಟ್ಟು ನಾವು ಕಂಡೀಷನ್ಸ್ ಹಾಕ್ತೀವಿ ಅಂತಂದರೆ ಕಂಡೀಷನ್ಸ್ ಒಪ್ಪಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಈಗ ಎಲ್ಲರಿಗೂ ಇಡೀ ಪ್ರಪಂಚಕ್ಕೆ ಗೊತ್ತು ಎಷ್ಟು ಬಲಿಷ್ಠವಾಗಿ ರಾಜ್ಯ ಭಾರತ ದೇಶದಲ್ಲಿ ಬೆಳೆದಿದೆ ಅಂತೇಳಿ. ಹಾಗಾಗಿ ಈ ಟೈಪ್ನಲ್ಲಿ ನಾವು ಕಂಡೀಷನ್ಸ್ ಹಾಕೋದು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ.